ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ ಜ್ಞಾನಕಾಶಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ಸಮಾಂತರ ಶ್ರೇಣಿಗಳು ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದ ಹಾಗೆ ನಾವು ರಿವಿಷನ್ ಕ್ಲಾಸಸನ್ನು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಹಿಂದಿನ ವಿಡಿಯೋಗಳನ್ನು ನೋಡದೇ ಇರೋರು ಚಾನಲ್ನ ಪ್ಲೇಲಿಸ್ಟಲ್ಲಿ ಹೋಗಿ ಚೆಕ್ ಮಾಡಿ ನೋಡಿ. ಈ ಒಂದು ಸಮಾಂತರ ಶ್ರೇಣಿಗಳು ಚಾಪ್ಟರ್ಗೆ ಸಂಬಂಧಿಸಿದಾಗಿ ಬೇರೆ ಬೇರೆ ಟೆಕ್ಸ್ಟ್ ಬುಕ್ಗಳಿಂದ ಆಯ್ದುಕೊಂಡು ವೆರಿ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಆಯ್ದು ನಿಮಗೆ ತಿಳಿಸುವಂಥ ಪ್ರಯತ್ನ ಇದಾಗಿದೆ. ಸೊ ಇವಾಗ ಸಮಾಂತರ ಶ್ರೇಣಿಗಳ ಮುಂದುವರೆದ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈಗ ಮುಂದಿನ ಪ್ರಶ್ನೆ ಏನಿದೆ ಅಂದರೆ, ಒಂದು ಸಮಾಂತರ ಶ್ರೇಣಿಯ ಮೊದಲ ಮತ್ತು ಕೊನೆಯ ಪದಗಳು ಕ್ರಮವಾಗಿ ಹದಿನೇಳು ಮತ್ತು ಮುನ್ನೂರ ಐವತ್ತು ಆಗಿವೆ. ಸಾಮಾನ್ಯ ವ್ಯತ್ಯಾಸ ಒಂಬತ್ತು ಆದರೆ ಆ ಪದಗಳ ಸಂಖ್ಯೆ ಎಷ್ಟು ಮತ್ತು ಅವುಗಳ ಮೊತ್ತವನ್ನು ಕಂಡುಹಿಡಿಯಿರಿ ಎನ್ನುವಂಥದ್ದು ಪ್ರಶ್ನೆ ಇದೆ. ಇಲ್ಲಿ ನಮಗೆ ಕೊಟ್ಟಿರುವಂಥ ದತ್ತಾಂಶವನ್ನು ನೋಡೋದಾದರೆ, ಸಮಾಂತರ ಶ್ರೇಣಿಯಲ್ಲಿ ಮೊದಲನೇ ಪದ ಏನಿದೆ? ಹದಿನೇಳು ಇದೆ. ಸಮಾಂತರ ಶ್ರೇಣಿಯ ಕೊನೆಯ ಪದ ಏನಾಗಿದೆ? ಮುನ್ನೂರ ಐವತ್ತು ಅಂತ ಇದೆ. ಸಾಮಾನ್ಯ ವ್ಯತ್ಯಾಸ ಒಂಬತ್ತು ಕೊಟ್ಟಿದ್ದಾರೆ. ಈ ಮೊದಲಿಗೆ ಎಲ್ಲ ದತ್ತಾಂಶಗಳನ್ನು ಬರೆದುಕೊಂಡು ನಾವೇನು ಮಾಡಬೇಕಪ್ಪ ಅಂದರೆ, ಎಂತ್ ಟರ್ಮನ್ನು ಫೈಂಡ್ ಔಟ್ ಮಾಡುವಂಥ ಒಂದು ಸೂತ್ರದಲ್ಲಿ ಅಪ್ಲೈ ಮಾಡಿದಾಗ ನಾವು ಎಂತ್ ಎನ್ is N ವ್ಯಾಲ್ಯೂವನ್ನು ನಾವು ಫೈಂಡ್ ಔಟ್ ಮಾಡಬೇಕಾಗ್ತದೆ. ಸೊ ಇವಾಗ ಎಂತ್ ಟರ್ಮನ್ನು ಫೈಂಡ್ ಔಟ್ ಮಾಡುವಂಥ ಸೂತ್ರ ಅಂದರೆ ಅದು ಇದು T N equal to A plus N minus one into D ಎನ್ನುವಂಥ ಸೂತ್ರ ಇದೆ. ಈ ಸೂತ್ರದಲ್ಲಿ ಎಂತ್ ಟರ್ಮ್ ಕೊನೆಯ ಪದವನ್ನು ಕೊಟ್ಟಿದ್ದಾರೆ. ಕೊನೆಯ ಪದ ಏನು? ಟಿ ಎನ್ ಅಂದರೆ ತ್ರೀ ಫಿಫ್ಟಿ ಇದೆ. ಮೊದಲನೇ ಪದ ಹದಿನೇಳು ಇದೆ. So N minus one into D ಅಂದರೆ ಸಾಮಾನ್ಯ ವ್ಯತ್ಯಾಸ ಒಂಬತ್ತು ಇದೆ. ತ್ರೀ ಫಿಫ್ಟಿಯಲ್ಲಿ ಹದಿನೇಳನ್ನು ಮೈನಸ್ ಮಾಡಿದಾಗ ಮುನ್ನೂರ ಮೂವತ್ತೊಂಬತ್ತು. ಈ ರೀತಿಯಾಗಿ ಮಾಡ್ಬೋದು ಅಥವಾ ನಾವು ಈ ರೀತಿಯಾಗಿ ಕಂಟಿನ್ಯೂ ಮಾಡೋಣ. ಸೊ ಇಲ್ಲಿ ಮುನ್ನೂರ ಐವತ್ತು ಪ್ಲಸ್ ಹದಿನೇಳು, ಮುನ್ನೂರ ಐವತ್ತು is equal to ಹದಿನೇಳು ಪ್ಲಸ್, ಈಗ ಏನು ಮಾಡಬೇಕಪ್ಪ ಅಂದರೆ ಒಂಬತ್ತನ್ನು nine into N nine N, nine into one nine ಅಂತ ಬರುತ್ತೆ. ಇವಾಗ ಹದಿನೇಳರಲ್ಲಿ ಒಂಬತ್ತನ್ನು ಮೈನಸ್ ಮಾಡಿ, ಆವಾಗ ಎಂಟು ಬರುತ್ತೆ. So three fifty is equal to eight plus nine N ಬರುತ್ತೆ. ತ್ರೀ ಫಿಫ್ಟಿ ಮೈನಸ್ ಏಯ್ಟ್ ಅಂದಾಗ three forty two is equal to nine N ಅಂದಾಗ N equals to thirty eight ಬರುತ್ತೆ. ಈ ಒಂದು ಸಮಾಂತರ ಶ್ರೇಣಿಯಲ್ಲಿ ಮೂವತ್ತ ಎಂಟು ಏನಾಗ್ತಾ ಇದ್ದಾವೆ ಅಂದರೆ ಸಮಾಂತರ ಶ್ರೇಣಿಯ ಮೂವತ್ತೆಂಟು ಪದಗಳಿದ್ದಾವೆ. ಈ ಒಂದು ಮೊತ್ತವನ್ನು ಫೈಂಡ್ ಔಟ್ ಮಾಡಿ ಅಂತ ಅಂದಿದ್ದಾರೆ. ಸೊ ಮೊತ್ತವನ್ನು ನಾವು ಫೈಂಡ್ ಔಟ್ ಮಾಡಬೇಕಾದ್ರೆ ಸಮಾಂತರ ಶ್ರೇಣಿ ಎಂತ್ ಟರ್ಮನ್ನು ಫೈಂಡ್ ಔಟ್ ಮಾಡುವಂಥ ಮೊತ್ತವನ್ನು ಕಂಡುಹಿಡಿಯುವಂಥ ಸೂತ್ರ ಏನಿದೆ? S N equal to N by two A plus L ಅಥವಾ ಎ ಪ್ಲಸ್ ಟಿ ಎನ್ ಅನ್ನುವಂಥ ಸೂತ್ರ ನಮಗೆ ಗೊತ್ತಿದೆ. ಈ ಒಂದು ಸೂತ್ರದಲ್ಲಿ ಏನು ಮಾಡಬೇಕಪ್ಪ ಅಂದರೆ ವ್ಯಾಲ್ಯೂಸ್ಗಳನ್ನು ಅಪ್ಲೈ ಮಾಡ್ಕೋಬೇಕು. ಎನ್ ಅಂದರೆ ಎಷ್ಟಿದೆ? ತರ್ಟಿ ಏಯ್ಟ್ ಇದೆ. ಮೊದಲನೇ ಪದ ಹದಿನೇಳು ಇದೆ, ಕೊನೆಯ ಪದ ತ್ರೀ ಫಿಫ್ಟಿ ಇದೆ. ಸೊ ಇವಾಗ ತರ್ಟಿ ಏಯ್ಟ್ ಬೈ ಟು ಅಂದಾಗ ನೈನ್ಟೀನ್ ಬರುತ್ತೆ. ತ್ರೀ ಫಿಫ್ಟಿ ಪ್ಲಸ್ ಸೆವೆಂಟೀನ್ ಅಂದರೆ ತ್ರೀ ಸಿಕ್ಸ್ಟಿ ಸೆವೆನ್. ಎಲ್ಲವನ್ನು ಕೂಡ ನಾವು ಮಲ್ಟಿಪ್ಲಿಕೇಶನ್ ಮಾಡಿದಾಗ ಕೊನೆಯದಾಗಿ ಈ ಒಂದು ಮೂವತ್ತೆಂಟು ಸಮಾಂತರ ಶ್ರೇಣಿಯಲ್ಲಿರುವಂಥ ಮೂವತ್ತೆಂಟು ಪದಗಳ ಮೊತ್ತ ಎಂತಕ್ಕಂಥದ್ದು ಆರು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಎನ್ನುವಂಥದ್ದು ನಮಗೆ ಆನ್ಸರ್ ಬರುತ್ತೆ. ಸೊ ಇನ್ನೊಂದು ರೀತಿಯಲ್ಲಿ ಕೂಡ ನಾವು ಸಾಲ್ವ್ ಮಾಡಿದಾಗ ನಮಗೆ ಇಲ್ಲಿ ಏನು ಆನ್ಸರ್ ಏನಾಗ್ತಾ ಇದೆಯಪ್ಪ ಅಂದರೆ, ನಾವು ಸರಿ ಮಾಡಿದ್ದು ಸರಿಯಾಗಿದೆ ಇಲ್ಲ ಅಂತ ನೀವು ಚೆಕ್ ಮಾಡಿ ನೋಡಿ. ಈ ರೀತಿಯಾಗಿ ಮಾಡಿದಾಗ ನಮಗೆ ಎಂತ್ ಟರ್ಮ್ ಎನ್ನುವಂಥದ್ದು ಮೂವತ್ತಾರು ಸಿಗ್ತಾ ಇದೆ. ಸೊ ಎಂತ್ ಟರ್ಮ್ ಮೂವತ್ತಾರು ಸಿಕ್ಕಾಗ ಈ ಒಂದು N equal to thirty six ಅಂತ ಅಪ್ಲೈ ಮಾಡಿದಾಗ ಈ ಒಂದು ಮೊತ್ತ ಎಷ್ಟು ಬರುತ್ತೆ ಅಂದರೆ ಆರು ಸಾವಿರದ ಮೂರುನೂರ ಹದಿನೇಳು ಅಂತಕ್ಕಂಥದ್ದು. ಸೊ ಈಗ ಸ ಟೆಕ್ಸ್ಟ್ ಬುಕ್ಕಲ್ಲಿ ಕೊಟ್ಟಿರುವಂಥ ಪ್ರಶ್ನೆಗೆ ಸರಿಯಾದ ಉತ್ತರ ಏನಾಗಿದೆ ಅಂದರೆ ಆರು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಏಳು ಪದಗಳವರೆಗಿನ ಮೊತ್ತ ನಲವತ್ತೊಂಬತ್ತು, ಹದಿನೇಳು ಪದಗಳವರೆಗಿನ ಮೊತ್ತ ಎರಡು ನೂರ ಎಂಬತ್ತೊಂಬತ್ತು ಆದರೆ ಮೊದಲ ಎನ್ ಪದಗಳವರೆಗಿನ ಮೊತ್ತವನ್ನು ಕಂಡುಹಿಡಿಯಿರಿ ಎನ್ನುವಂಥದ್ದು ಪ್ರಶ್ನೆ ಇದೆ. ನೋಡಿ, ಒಂದು ಸಮಾಂತರ ಶ್ರೇಣಿ ಇದೆ, ಅದರ ಮೊದಲ ಏಳು ಪದಗಳವರೆಗಿನ ಮೊತ್ತ ಅಂದರೆ ಟಿ ಎನ್ ಮೊದಲ ಏಳು ಪದಗಳವರೆಗಿನ ಮೊತ್ತ ಎಂತಕ್ಕಂಥದ್ದು ನಲವತ್ತೊಂಬತ್ತಿದೆ ಮತ್ತು ಹದಿನೇಳು ಪದಗಳವರೆಗಿನ ಮೊತ್ತ ಎರಡು ನೂರ ಎಂಬತ್ತೊಂಬತ್ತು ಆದರೆ ಮೊದಲ ಎನ್ ಪದಗಳವರೆಗಿನ ಮೊತ್ತವನ್ನು ಕಂಡುಹಿಡಿಯಿರಿ ಎನ್ನುವಂಥದ್ದು ಪ್ರಶ್ನೆ ಇದೆ. ಸೊ ಇದರಲ್ಲಿ ಎಸ್ ಸೆವೆನ್ ಅಂದರೆ ಮೊತ್ತ ಅಂತ ಕೊಟ್ಟಿದ್ದಾರೆ. ಹಾಗಾಗಿ S seven is equal to forty nine ಆಗುತ್ತೆ, S seventeen equal to two eighty nine ಆಗುತ್ತೆ. ಹಾಗಾದರೆ ಈ ಸಮಾಂತರ ಶ್ರೇಣಿಯಲ್ಲಿರುವಂಥ ಒಟ್ಟು ಪದಗಳ ಮೊತ್ತವನ್ನು ಕೇಳ್ತಾ ಇದ್ದಾರೆ. ಈಗ ಸಮಾಂತರ ಶ್ರೇಣಿಯಲ್ಲಿ ಎನ್ ಪದಗಳ ಮೊತ್ತವನ್ನು ಕಂಡುಹಿಡಿಯಲು ನಾವು ಯಾವ ಸೂತ್ರವನ್ನು ಬಳಸ್ತೀವಪ್ಪ ಅಂದರೆ S N equal to N by two two A plus N minus one into D. So ಮೊದಲಿಗೆ ಎಸ್ ಸೆವೆನನ್ನು ಫೈಂಡ್ ಔಟ್ ಮಾಡೋಣ, ಅಂದರೆ ಏಳು ಪದಗಳ ಮೊತ್ತವನ್ನು ಫೈಂಡ್ ಔಟ್ ಮಾಡೋಣ. ಎಸ್ ಸೆವೆನ್ ಅಂದಾಗ ಎನ್ ಈಕ್ವಲ್ಸ್ ಟು ಸೆವೆನ್ ಅಂತ ಅಪ್ಲೈ ಮಾಡಿ ಅದನ್ನು ಮುಂದೆ ಕಂಟಿನ್ಯೂ ಆಗಿ ನಾವು ಕ್ಯಾಲ್ಕುಲೇಟ್ ಮಾಡ್ತಾ ಬಂದಾಗ ಸಮಾಂತರ ಶ್ರೇಣಿಯ ಮೊದಲನೇ ಪದ ಕೂಡ ಗೊತ್ತಿಲ್ಲ, ಸಾಮಾನ್ಯ ವ್ಯತ್ಯಾಸ ಕೂಡ ಗೊತ್ತಿಲ್ಲ. ಹಾಗಾಗಿ ಇಲ್ಲಿ ಮೊತ್ತವನ್ನು ಕೊಟ್ಟಿದ್ದಾರೆ, ಎರಡು ಹದಿನೇಳು ಪದಗಳವರೆಗಿನ ಮೊತ್ತ ಮತ್ತು ಏಳು ಪದಗಳವರೆಗಿನ ಮೊತ್ತವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಆ ಒಂದು ಮೊತ್ತವನ್ನು ಕಂಡುಹಿಡಿಯುವಂಥ ಸೂತ್ರದಲ್ಲಿ ನಾವು ಅಪ್ಲೈ ಮಾಡಿದಾಗ ಮೊದಲಿಗೆ S seven is equal to seven by two into bracket two A plus seven minus one into D ಅಂತಂದಾಗ ಮೊದಲಿಗೆ ಒಂದು ಇಕ್ವೇಷನ್ ಬರುತ್ತೆ, A equal to seven minus six D ಎನ್ನುವಂಥದ್ದು ಸಮೀಕರಣ ಒಂದು ಸಿಗತ್ತೆ. ಅದೇ ರೀತಿಯಾಗಿ ಹದಿನೇಳು ಪದಗಳವರೆಗಿನ ಮೊತ್ತವನ್ನು ಕಂಡುಹಿಡಿಯುವಂತ ಕೊಟ್ಟಿದ್ದಾರೆ. ಹಾಗಾಗಿ ಹದಿನೇಳು ಪದಗಳವರೆಗಿನ ಇದನ್ನು ಕೂಡ ನಾವು ಎಸ್ ಎನ್ ಮೊತ್ತವನ್ನು ಕಂಡುಹಿಡಿಯುವಂಥ ಸೂತ್ರದಲ್ಲಿ ಈ ಒಂದು ವ್ಯಾಲ್ಯೂಗಳನ್ನು ಅಪ್ಲೈ ಮಾಡಿದಾಗ ಸಮೀಕರಣ ಎರಡು ಎನ್ನುವಂಥದ್ದು ಈ ರೀತಿಯಾಗಿ ಸಿಗುತ್ತೆ. ಹದಿನೇಳು is equal to A plus ಎಂಟು ಡಿ ಅಂತಕ್ಕಂಥದ್ದು.
ಈಗ A is equal to seven minus six D ಅಂತ ಇದೆ. ಈ ಎ ವ್ಯಾಲ್ಯೂವನ್ನು ಸಮೀಕರಣ ಎರಡರಲ್ಲಿ ನಾವೀಗ ಏನು ಮಾಡಬೇಕಪ್ಪ ಅಂದರೆ ಆದೇಶ ಮಾಡಬೇಕು. ಈಗ ಎ ವ್ಯಾಲ್ಯೂ ಏನಿದೆ, A is equal to seven minus six D ಅಂತ ಇದೆ. ಈ ವ್ಯಾಲ್ಯೂವನ್ನು ಎದಲ್ಲಿ ನಾವು ಅಪ್ಲೈ ಮಾಡ್ಕೋಬೇಕು. ಸಮೀಕರಣ ಎರಡರಲ್ಲಿ ಆದೇಶಿಸಿದಾಗ seventeen is equal to A plus ಎಂಟು ಡಿ ಆಗುತ್ತೆ. Seventeen is equal to A value ಏನಿದೆ, ಸೆವೆನ್ ಮೈನಸ್ ಸಿಕ್ಸ್ ಡಿ ಅಂತ ಇದೆ, ಪ್ಲಸ್ ಎ ಟು ಡಿ. ಎಂಟು ಡಿಯಲ್ಲಿ ಸಿಕ್ಸ್ ಡಿಯನ್ನು ಮೈನಸ್ ಮಾಡಿದಾಗ ಟು ಡಿ ಆಗುತ್ತೆ. ಸೆವೆಂಟೀನ್ ಮೈನಸ್ ಸೆವೆನ್ ಅಂದಾಗ ten ಎಂಟು ten is equal to two D ಅಂದಾಗ D is equal to five. ಅಂದರೆ ಮ ಈಗ ಏನು ಸಿಗತ್ತೆ ಅಂದರೆ ಸಾಮಾನ್ಯ ವ್ಯತ್ಯಾಸ ಐದು ಸಿಗತ್ತೆ. ಈಗ ಡಿ ವ್ಯಾಲ್ಯೂವನ್ನು ಸಮೀಕರಣ ಒಂದರಲ್ಲಿ ಅಥವಾ ಸಮೀಕರಣ ಎರಡರಲ್ಲಿ ಯಾವುದಾದ್ರೂ ಒಂದು ಸಮೀಕರಣದಲ್ಲಿ ಡಿ ವ್ಯಾಲ್ಯೂವನ್ನು ಅಪ್ಲೈ ಮಾಡಿ ಸಮಾಂತರ ಶ್ರೇಣಿಯ ಮೊದಲ ಪದವನ್ನು ಕಂಡು ಹಿಡಿಯಿರಿ. ಸಮಾಂತರ ಶ್ರೇಣಿಯ ಮೊದಲ ಪದವನ್ನು ಕಂಡು ಹಿಡಿದು ಈಗ ಏನು ಮಾಡಬೇಕಪ್ಪ ಅಂದರೆ ಎನ್ ಪದಗಳವರೆಗಿನ ಮೊತ್ತವನ್ನು ಫೈಂಡ್ ಔಟ್ ಮಾಡಿ ಅಂತ ಅಂದಿದ್ರೆ ಮೊದಲನೇ ಪ ನಮಗೆ ಸಾಮಾನ್ಯ ವ್ಯತ್ಯಾಸ ಸಿಕ್ತು. ಆ ಡಿ ವ್ಯಾಲ್ಯೂವನ್ನು ಸಮೀಕರಣ ಒಂದು ಅಥವಾ ಎರಡರಲ್ಲಿ ಅಪ್ಲೈ ಮಾಡಿ ಏನು ಮಾಡಬೇಕಪ್ಪ ಅಂದರೆ ಎ ಮತ್ತು ಡಿಗಳ ವ್ಯಾಲ್ಯೂವನ್ನು ಫೈಂಡ್ ಔಟ್ ಮಾಡಿ ಈ ಒಂದು ಹದಿನೇಳು ಪದಗಳವರೆಗಿನ ಟೋಟಲ್ ಮೊತ್ತವನ್ನು ನೀವು ಫೈಂಡ್ ಔಟ್ ಮಾಡಿ ನಿಮ್ಮ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ನಮಗೆ ತಿಳಿಸಿ ಅಂತ ಹೇಳ್ತಾ ಮುಂದಿನ ಪ್ರಶ್ನೆಗೆ ನಾನು ಹೋಗ್ತೀನಿ. ಸೊ ಈ ಹಿಂದಿನ ಪ್ರಶ್ನೆಯ ಫೈನಲ್ ಆನ್ಸರನ್ನು ನೀವು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಓಕೆ, ನೀವು ಕೂಡ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ ಇಲ್ವಾ ಅಂತ ನಮಗೆ ಗೊತ್ತಾಗಬೇಕಲ್ಲ, ಹಾಗಾಗಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯು ಎರಡನೇ ಮತ್ತು ಮೂರನೇ ಪದಗಳು ಕ್ರಮವಾಗಿ ಹದಿನಾಲ್ಕು ಮತ್ತು ಹದಿನೆಂಟು ಆದರೆ ಮೊದಲ ಐವತ್ತೊಂದು ಪದಗಳವರೆಗಿನ ಮೊತ್ತವೇನು ಎನ್ನುವಂಥದ್ದು ಪ್ರಶ್ನೆ ಇದೆ. ಸಮಾಂತರ ಶ್ರೇಣಿ ಎರಡನೇ ಪದವನ್ನು ಕೊಟ್ಟಿದ್ದಾರೆ, ಮೂರನೇ ಪದವನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾದರೆ ಮೊತ್ತವನ್ನು ಕಂಡುಹಿಡಿಯಿರಿ. ಹಾಗಾದರೆ ಈ ರೀತಿಯಾಗಿ ಎರಡು ಎಂತ ಟರ್ಮನ್ನು ಕೊಟ್ಟಾಗ ನಾವು ಡಿ ವ್ಯಾಲ್ಯೂವನ್ನು ಫೈಂಡ್ ಔಟ್ ಮಾಡಲು ಸೂತ್ರ D is equal to T P minus T Q D minus divided by P minus Q ಎನ್ನುವಂಥದ್ದು ಸೂತ್ರ ಇದೆ. ಟಿ ಪಿ ಅಂದರೆ T three minus T two three minus two ಅಂದಾಗ ಏಯ್ಟೀನ್ ಮೈನಸ್ ಫೋರ್ಟೀನ್ ಅಂದಾಗ ಸಾಮಾನ್ಯ ವ್ಯತ್ಯಾಸ ನಾಲ್ಕು ಸಿಗುತ್ತೆ. ಈಗ ಡಿ ವ್ಯಾಲ್ಯೂವನ್ನು ಟಿ ಟು ಅಲ್ಲಿ ನಾವು ಅಪ್ಲೈ ಮಾಡ್ಕೋಬೇಕು. ಟಿ ಟು ಅಂದರೆ ಸಾಮಾನ್ಯ ರೂಪ ಯಾವ ರೀತಿಯಾಗಿರುತ್ತೆ, A plus D is equal to fourteen ಅಂತ ಆಗುತ್ತೆ. ಸಾಮಾನ್ಯ ವ್ಯತ್ಯಾಸ ನಾಲ್ಕನ್ನು ಅಪ್ಲೈ ಮಾಡಿ ಸಮಾಂತರ ಶ್ರೇಣಿಯಲ್ಲಿ ಮೊದಲನೇ ಪದ ಹತ್ತು ಅಂತ ಸಿಗತ್ತೆ. ಈಗ ಮೊತ್ತವನ್ನು ಕಂಡುಹಿಡಿಯುವಂಥ ಸೂತ್ರದಲ್ಲಿ A value D value hockey apply ಮಾಡಿದಾಗ N equal to fifty one ಇರುತ್ತೆ. ಅಂದರೆ ಮೊದಲ ಸಮಾಂತರ ಶ್ರೇಣಿಯಲ್ಲಿ ಐವತ್ತೊಂದು ಪದಗಳಿದ್ದಾವೆ. ಐವತ್ತೊಂದು ಪದಗಳನ್ನು ಮೊತ್ತವನ್ನು ನಾವು ಫೈಂಡ್ ಔಟ್ ಮಾಡಬೇಕು. ಎಂತ್ ಟರ್ಮ್ ಎಸ್ ಎನ್ ಅಂದರೆ ಮೊತ್ತವನ್ನು ಕಂಡುಹಿಡಿಯುವಂಥ ಸೂತ್ರದಲ್ಲಿ ಅಪ್ಲೈ ಮಾಡಿ ಏನು ಮಾಡಬೇಕಪ್ಪ ಅಂದರೆ ಈ ಒಂದು ಐವತ್ತೊಂದು ಪದಗಳವರೆಗಿನ ಮೊತ್ತ ಎಂತಕ್ಕಂಥದ್ದು ಐದು ಸಾವಿರದ ಆರುನೂರ ಹತ್ತು ಫೈನಲಾಗಿ ಆನ್ಸರ್ ಸಿಗುವಂಥದ್ದು.
ನೆಕ್ಸ್ಟ್ ಪ್ರಶ್ನೆ, ಮೊತ್ತ ಮತ್ತು ಗುಣಲಬ್ಧ ಕ್ರಮವಾಗಿ ಮೂವತ್ತಾರು ಮತ್ತು ಗುಣಲಬ್ಧ ಒಂದು ಸಾವಿರದ ಆರುನೂರ ಇಪ್ಪತ್ತು ಆಗುವಂತೆ ಸಮಾಂತರ ಶ್ರೇಣಿಗಳ ಮೂರು ಪದಗಳನ್ನು ಕಂಡುಹಿಡಿಯಿರಿ. ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ ಅಂದರೆ ಈಗ ಮೂರು ಪದಗಳನ್ನು ಕಂಡುಹಿಡಿಬೇಕಾಗಿದೆ. ಸಮಾಂತರ ಶ್ರೇಣಿಯಲ್ಲಿ ಈ ಮೂರು ಪದಗಳನ್ನು ನಾವು ಯಾವ ರೀತಿಯಾಗಿ ಬರಿತೀವಪ್ಪ ಅಂದರೆ A minus D, A, A plus D. So ಮೂರು ಪದಗಳ ಮೊತ್ತವನ್ನು ಮಾಡಿದಾಗ ಅಂದರೆ A plus A plus D plus A plus A minus D is equal to thirty six ಅಂತ ಆದಾಗ ಈಗ ಇಲ್ಲಿ ಏನಾಗುತ್ತೆ ಅಂದರೆ ಮೈನಸ್ ಡಿ ಪ್ಲಸ್ ಡಿ ಎರಡು ಕೂಡ ಕ್ಯಾನ್ಸಲ್ ಆಗುತ್ತೆ. Three is equal to thirty six ಅಂದಾಗ A is equal to twelve ಅಂತ ಬರುತ್ತೆ. ಇವಾಗ ಸಮಾಂತರ ಶ್ರೇಣಿಯ ಗುಣಲಬ್ಧ ಗುಣಲಬ್ಧ ಎಷ್ಟಿದೆ? ಒಂದು ಸಾವಿರದ ಆರುನೂರ ಇಪ್ಪತ್ತು ಅಂತಿದೆ. ಸೊ ಇವಾಗ A minus D into A into A plus D ಅಂತ ಮಾಡಿದಾಗ ನಮಗೆ ಕೊನೆಯದಾಗಿ ಇದನ್ನು ಅಪವರ್ತನ ರೂಪದಲ್ಲಿ ಸಾಲ್ವ್ ಮಾಡ್ತಾ ಬಂದಾಗ A cube plus A plus D square is equal to one thousand six hundred twenty ಅಂತ ಇರುತ್ತೆ. So into A into bracket A square minus D square ಅಂತಂದಾಗ ಇಲ್ಲಿ ಎನ ಕಾಮನ್ ತೆಗಿಬೇಕು. ಎನ ಕಾಮನ್ ತೆಗೆದಾಗ ಒಂದು ಸಾವಿರದ ಆರುನೂರ ಇಪ್ಪತ್ತು ಇದಕ್ಕೆ ಡಿವೈಡ್ ಮಾಡಿದಾಗ ಒನ್ ತರ್ಟಿ ಫೈವ್ ಅಂತ ಇಲ್ಲಿ ಏನು ಬರುತ್ತೆ, ಆನ್ಸರ್ ಬರುತ್ತೆ. ನಂತರ ಈಗ ಒನ್ ಫೋರ್ಟಿ ಫೋರ್ ಹದಿನಾಲ್ಕರ ವರ್ಗ one forty four minus D square ಅಂತಂದಾಗ D square equal to one forty four minus one thirty five ಅಂದಾಗ D square equal to nine ಬರುತ್ತೆ. ಅಂದರೆ ಸ್ಕ್ವೇರ್ ರೂಟನ್ನು ತೆಗೆದಾಗ ಡಿ ಈಕ್ವಲ್ ಟು ತ್ರೀ ಅಂತ ಬರುತ್ತೆ. ಈ ಒಂದು ಸಮಾಂತರ ಶ್ರೇಣಿಯ ವ್ಯತ್ಯಾಸ ಎಂತಕ್ಕಂಥದ್ದು ಮೂರು ಬರುತ್ತೆ. ಸಾಮ್ ಮೊದಲನೇ ಪದ ಏನು ಸಿಗ್ತಾ ಇದೆಯಪ್ಪ ಅಂದರೆ ಹನ್ನೆರಡು ಸಿಗ್ತಾ ಇದೆ. ಸೊ ಈಗ ಎ ಮತ್ತು ಡಿ ವ್ಯಾಲ್ಯೂಗಳನ್ನು ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪದಲ್ಲಿ ಅಪ್ಲೈ ಮಾಡಿದಾಗ ಸಮಾಂತರ ಶ್ರೇಣಿಯ ಮೊದಲ ಮೂರು ಪದಗಳು ಒಂಬತ್ತು, ಹನ್ನೆರಡು, ಹದಿನೈದು ಎನ್ನುವಂಥದ್ದು ನಮಗೆ ಆನ್ಸರ್ ಸಿಗತ್ತೆ.